ಯತ್ನಾಳ್ ಸಾಹೇಬ್ರು ಏನು ಸರ್, ಅವರು ಏನು ಬೇಕಿದ್ದು ಮಾತನಾಡ್ಬೋದು. ಅವರು 1 2 3 all India free. ಅವರು ಏನು ಬೇಕಿದ್ದು ಮಾತನಾಡ್ತಾರೆ. ಅವ್ರ ಬಗ್ಗೆ ನಾವು ಹೆಂಗೆ ಹೇಳೋಣ? I have got highest regard and respect for him, but ಅವ್ರು ಪ್ರತಿ ಸರಿ ಏನೋ ಒಂದು ಮಾತನಾಡ್ತಾರೆ, ಹೋಗ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡೋಣ? ಅವ್ರು ಹೇಳಿದಾರೆ, ನೀವು ಅವ್ರನ್ನೇ ಕೇಳಿ ದಯಮಾಡಿ. ಅಲ್ರಿ, ಈಗ 13,13,000 ಹೆಣ್ಮಕ್ಳು ಈ ಭಾರತ ದೇಶದಲ್ಲಿ ಬರೀ ಒಂದೇ ವರ್ಷದ ಇದ್ರ ಬಗ್ಗೆನೂ ಚರ್ಚೆ ಮಾಡ್ಬೋದಲ್ವ? ಈಗ ನೋಡಿ ಸರ್, ಇದೊಂದು ಆಗಿದೆ. ಈ ಇನ್ಸಿಡೆಂಟು ಯಾರಿಗೂ ಆಗಬಾರ್ದು. ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ಯಾರಿಗೂ ಆಗಬಾರ್ದು. ಇನ್ಸಿಡೆಂಟ್ ಆಗಿಬಿಟ್ಟಿದೆ. ಇದೇ ಇನ್ಸಿಡೆಂಟ್ ಹಿಡ್ಕೊಂಡು ಎಲ್ಲರ ಬಗ್ಗೆ ಮಾತನಾಡೋದು, ತುಷ್ಟೀಕರಣ. ಯಾಕೆ ಸರ್ಕಾರ ಹೋಗಿ ಇಂಥವ್ರಿಗೆ ಪ್ರೋತ್ಸಾಹ ಕೊಡ್ತೈತೆ ಮಾಡಂತೇಳಿ? ಯಾಕೆ ಸರ್ಕಾರ, ಯಾವುದೇ ಸರ್ಕಾರ ಆಗಿರಲಿ, ಒಂದು BJP ಸರ್ಕಾರದವ್ರು ಕೂಡ ಇಂಥವೆಲ್ಲ ತುಷ್ಟೀಕರಣ ಕೊಡುತ್ತೇನ್ರಿ? ಹೋಗಿ ಮಾಡು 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 ಅಂತೇಳಿ ಏನ್ರಿ ಇದು? ಒಂದೆಲ್ಲ ಲಿಮಿಟ್ ಬೇಕಲ್ಲ ಮಾತನಾಡಕ್ಕೆ. ಎಲ್ಲದಕ್ಕೂ ಬರೋದು ಏನೇ ಆದ ತಕ್ಷಣ ತುಷ್ಟೀಕರಣ ಮಾಡ್ತಾರೆ, ಇವರೇ ಪ್ರೋತ್ಸಾಹ ಕೊಡ್ತಾರೆ, ಇವರೇ ಪ್ರೋತ್ಸಾಹ ಕೊಡ್ತಾರೆ. ನಮಗೆ ನೀವು ನಾವು are we not human beings? We don't have any common sense? Are we been elected to do only such things? ನಮಗೇನು ಪರ್ಪಸ್ ಇಲ್ಲ ಬೇರೆ ಮಾಡೋಕ್ಕೆ ಲೈಫಲ್ಲಿ? ಅಂದ್ರೆ ಕಾಂಗ್ರೆಸ್ ಕಳೆದ 70 ವರ್ಷದ ಏನು ಮಾಡಿಲ್ಲ, ಬರೀ ಇದನ್ನೇ ಮಾಡ್ಕೊಂಡು ಬಂದತ್ತೇನ್ರಿ? We have built this nation, we have built this state, everybody has contributed, every political party has contributed. ಈ ಥರ ಇನ್ಸಿಡೆಂಟ್ಗಳು ಆದಾಗ ಎಲ್ಲರೂ ಬಂದು ಸಹಾಯತೆ ಇರಬೇಕು ಒಬ್ರಿಗೊಬ್ಬರು. ಇದನ್ನು ಇಶ್ಯೂನ ಹೆಂಗೆ ಅಡ್ರೆಸ್ ಮಾಡ್ಬೇಕು, ಫ್ಯೂಚರಾಗಿ ಯೋಚನೆ ಮಾಡ್ಬೇಕು. ಇದು ಹೆಂಗೆ ಮಾಡ್ಬೇಕು, ಮುಂದೆ ಏನು ಮಾಡ್ಬೇಕು? ಈಗ ಈ ಥರ ಇನ್ನೊಬ್ರು ಯಾರು ಮಾಡಿದ್ರೆ ಏನು ಮಾಡ್ಬೇಕು ಅದಕ್ಕೆ? ಈಗ BJP ಸ್ಟೇಟ್ನಾಗ ಯಾರೋ ಮಾಡಿದ್ರೆ ಅದಕ್ಕೆ ಏನು ಮಾಡಬೇಕು? Anybody who does this act, ಇದಕ್ಕೆ ಕಾನೂನು ತರಬೇಕು. Yes, let us all put fast ಆಗಿ ಕೋರ್ಟ್ಸ್ ಮಾಡೋಣ, ಕಾನೂನು ತರೋಣ. ಇಂಥವ್ರು ಜಲ್ದಿ ಮಾಡಿದ್ರೆ ಒಂದು ಎನ್ಕೌಂಟ್ರ್ ಮಾಡೋಣ. ಇಂಥದ್ದು ಯಾವುದೋ ಒಂದು ಮಾತನಾಡಬೇಕು. ಹೈಯರ್ ಲಾರ್ಜರ್ ಇಶ್ಯೂಸ್ನ ಯಾವ ರೀತಿ ಅಡ್ರೆಸ್ ಮಾಡಬೇಕು, ಸೋಷಿಯಲ್ ಇಶ್ಯೂಸ್ನ ಯಾವ ರೀತಿ ಅಡ್ರೆಸ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸೆನ್ಸಿಟಿವಿಟಿ ಬೇಕು. ಆದ ತಕ್ಷಣ ಬರೋದು, ಎಲ್ಲರೂ ಏನೋ ಕ್ಯಾಮ್ರಾ ಸಿಗ್ತತೆ ಹೇಳೋದು ಹೋಗೋದು, ಕ್ಯಾಮ್ರಾ ಸಿಗ್ತತೆ ಏನೋ ಹೇಳೋದು. ಇರೋ ಬರೋಲ್ಲರೂ ಮಾತಾಡಿದೆ ನೋಡೋಣ. ನಿನ್ನೆ ಒಂದು ವಾರ ಆದಮೇಲೆ ಯಾರೇನು ಮಾತಾಡ್ತಾರೆ ನೋಡೋಣ. ನಾವೆಲ್ಲಿರ್ತಾರೆ ನೋಡಿ, ನಾವು ನೋಡ್ತೀವಲ್ಲ. ಬರೀ ಇದೇ ಈ ವಿಷಯಕ್ಕಷ್ಟೇ ಮಾತನಾಡೋದ? ಬೇರೆ ಯಾವ ಬೇರೆ ವಿಷಯಗಳು ಬೇಡ? ಈಶ್ವರಪ್ಪ ಸಾಹೇಬರು ಅವ್ರು ಈ ಥರ ಮೊದಲಿಂದನೂ ಮಾತನಾಡ್ತಾರೆ. ನಾನು ಅವ್ರ ಬಗ್ಗೆ ಭಾಳ ಗೌರವ ಇದೆ. ನನ್ನ ಫ್ಯಾಮಿಲಿ ಈ ಥರ ಆದರೆ ಅವ್ರಿಗೆ ಖುಷಿ ಬೀಳಂಗಿದ್ರೆ, ಅಥವಾ ಈ ಥರ ಮಾತಾಡಿ ಅವ್ರಿಗೇನೋ ಸ್ಯಾಟಿಸ್ಫ್ಯಾಕ್ಷನ್, ಈ ಆಗಿರ್ತಕ್ಕಂಥ ಇನ್ಸಿಡೆಂಟಿಗೆ ಈ ಥರ ಮಾತಾಡಿ ಅವ್ರಿಗೆ ಭಾಳ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತದೆ ಅಂದರೆ, ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ನಾನು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಒಂದು ಏನು ಬೇಜಾರು ಅಂತಂದರೆ, ಈ ಥರ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ಒಂದೇ ಒಂದು ಆ್ಯಂಗಲ್ ಏನಂತ ನೀವು ಅರ್ಥ ಮಾಡ್ಕೊಳ್ಳಿ. ಇವತ್ತು ಭಾರತ ದೇಶದಲ್ಲಿ ಇವತ್ತು NCRB report ಪ್ರಕಾರ 13,13,000 ಹೆಣ್ಮಕ್ಳು, ಹುಡುಗಿಯರು ಹೆಣ್ಮಕ್ಳು ಮಿಸ್ಸಿಂಗ್ ಇದ್ದಾರೆ. ಒಂದೇ ವರ್ಷದ ರಿಪೋರ್ಟ್ ಹೇಳ್ತಿರೋದು ನಿಮಗೆ. NCRB report ಪ್ರಕಾರ 21-22ನೇ ವರ್ಷದ ರಿಪೋರ್ಟ್ ಪ್ರಕಾರ 13,13,000 ಹೆಣ್ಮಕ್ಳು ಮಿಸ್ಸಿಂಗ್ ಇದ್ದಾರೆ. ಮತ್ತು ಇದ್ರ ಬಗ್ಗೆ ಏನು ಮಾತನಾಡ್ತಾರೆ ಇವರು? ಆಮೇಲೆ ಈ ಥರ ಇನ್ಸಿಡೆಂಟು ಇಲ್ಲಿ ಆಗಿರ್ತಕ್ಕಂಥದ್ದಕ್ಕೆ ಒಂದೇ ಒಂದು ಆ್ಯಂಗಲ್ ಇರ್ತಕ್ಕಂಥದ್ದು ಏನು ಇಂಪಾರ್ಟೆಂಟು, ಒಂದು ಮುಸ್ಲಿಂ ಸಮಾಜ ಹುಡುಗದನಂತಲೇ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು ಆಗಿದೆ. ಅದ್ರ ಬಗ್ಗೆ ಖಂಡನೆ ಇದೆ. ಫಾಸ್ಟ್ ಟ್ರ್ಯಾಕ್ನಲ್ಲಿ ಹಾಕ್ತೀವಿ. ಯಾರು ಕಲ್ಪ್ರಿಟ್ ಇದ್ದಾನೆ, ಏನು ಮಾಡಿದಾನೆ, ಅವನಿಗೆ ಏನು ಕಾನೂನಿನಲ್ಲಿ ಏನು ಸಜಾ ಆಗಬೇಕು ಆ ಸಜಾ ಮಾಡಲಿಕ್ಕೆ ಸರ್ಕಾರ ಕಂಪ್ಲೀಟ್ವಾಗಿ ಮಾಡ್ತತೆ. ಮುಖ್ಯಮಂತ್ರಿಗಳು ನನಗೆ ಮಾತನಾಡಿದ್ದಾರೆ, ಹೋಮ್ ಮಿನಿಸ್ಟ್ರು ಮಾತನಾಡಿದ್ದಾರೆ. ಬಟ್ ಖಂಡಿತವಾಗಿ ಇದ್ರ ಬಗ್ಗೆ ಏನು ಕ್ರಮ ತೊಗೋಬೇಕು ತೊಗೊಂಡು ಮಾಡ್ತೀವಿ. Already is been arrested. But ಇಷ್ಟೆಲ್ಲ ಬಂದು ಬೇರೆ ಉದಾಹರಣೆಗಳು ನಾವು ಎಷ್ಟು ಕೊಡ್ಬೋದು ಅಂದರೆ, ಕರ್ನಾಟಕನಾಗಿರೋ ಎಲ್ಲ ಹಿಂದೂ ಹೆಣ್ಮಕ್ಳು ಈ ಥರ ಆದರೆ ಹೋಗ್ತಾರಾ ಇವರು? ಇಲ್ಲಿ ಮುಸ್ಲಿಮ್ ಅನ್ನೋ ಒಂದು ಪದ ಬಂದಿದೆ, ಮುಸ್ಲಿಂ ಹುಡುಗ ಮಾಡಿದನಂತಾನೆ ಇಷ್ಟು ಇರ್ತಕ್ಕಂಥದ್ದು. ವಾಸ್ತು ಮಾತನಾಡೋಣ, ಇಡೀ ಕರ್ನಾಟಕ ಗುರ್ತಿದೆ, ನಿಮಗೆ ಗುರ್ತಿದೆ. ಇಲ್ಲದ್ರೆ ನೀವು ಇಷ್ಟೆಲ್ಲ ಬಂದು ನಮ್ಮ ಥರ ಕ್ಯಾಮ್ರಾ ಹಿಡಿತಿರ್ಲಿಲ್ಲ ನೀವು. ಇಷ್ಟು ಹೈಪ್ ಯಾಕೆ? ರಾಜಕೀಯವಾಗಿ ಉಪಯೋಗಿಸ್ಕೋಬೇಕು, ರಾಜಕೀಯ ಮಾತನಾಡಬೇಕು, ಎಲ್ಲರೂ ಬರ್ತಾರೆ. ಈಗ ಎಷ್ಟು ಹೆಣ್ಮಕ್ಳಿಗೆ ಅನಾನುಕೂಲ ಆಗಿದೆ ಕಳೆದ 10 ವರ್ಷ 20 ವರ್ಷದಲ್ಲಿ. ಇವರೆಲ್ಲ ಇದೇ ರೀತಿ ಹೋಗಿದ್ದಾರೆ ಎಲ್ಲರ ಮನೆಗಳಿಗೆ, ಎಲ್ಲರ ಮನೆ ಇಲ್ಲದೇ ರೀತಿಗಳು ಹೋಗಿದ್ದಾರೆ. ಅವ್ರಿಗೆ ಉದ್ದೇಶ ಇರ್ತಕ್ಕಂಥದ್ದು ಫ್ಯಾಮಿಲಿ ಯಾರಿಗೆ ತೊಂದರೆ ಆಗಿದೆ ಅವ್ರ ಬಗ್ಗೆ ಅದಲ್ಲ, ರಾಜಕೀಯ ಬೆಳೆ ಬೆಳಿಬೇಕು, ಹಿಂದುತ್ವ ಬಗ್ಗೆ ಮಾತನಾಡಬೇಕು. ಒಬ್ಬ ಮುಸ್ಲಿಂ ಹುಡುಗ ಇದ್ದಾನೆ ಅದಕ್ಕೆ ಈ ಥರ ಮಾಡ್ತಾರೆ ಅಂತ ನನ್ನ ವಾದ ಇದೆ. ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀನಿ, ಇದರ ರಾಜಕೀಯ ಬೇಡ, ಏನಾಗಿದೆ ಅದ್ರ ಬಗ್ಗೆ ನಾವು ಮಾತನಾಡೋಣ. ಅವ್ರಿಗೆ ಯಾರು ಅನಾನುಕೂಲ, ಇದು ಅವ್ರ ತಂದೆಗೆ ತಾಯಿಗೆ ಏನಾಗಿರದೆ ಇದು ಆಗಿರೋದು ಯಾರಿಗೂ ಆಗಬಾರ್ದು. ಅದಕ್ಕೆ ಎಲ್ಲ ಇಡೀ ಕರ್ನಾಟಕದ ಎಲ್ಲ ಸಮಾಜದ ಎಲ್ಲರೂ ಅವ್ರಿಗೆ ಸಾಲಿಡಿಟಿಯಾಗಿ ನಿಂತಿದ್ದೇವೆ. ಬಟ್ ಇವ್ರು ಹಗಲೆಲ್ಲ ಪದೇ ಪದೇ ಬರೋದು, ಲೀಡರ್ಗಳು ಬೇರೆಯಿಂದ ಬರೋದು, ಹೇಳೋದು ಹೋಗೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಎಲ್ಲ ಮಾಡ್ತಾನೆ ಇದಾರಲ್ಲ, ಇನ್ನೇನಿದೆ? ಈಗ ನೀವು ಕೇಳಿಲ್ಲ, ನಾವು ಕೇಳಿದ ಪ್ರಶ್ನೆ ಮೊನ್ನೆ ಇದೇ ಥರ ಒಂದು ಇನ್ಸಿಡೆಂಟ್ 2 ತಿಂಗಳ ಹಿಂದ್ಗಡೆ ಇದ್ರಾಗಿತ್ತು, ತುಮಕೂರಿನಲ್ಲಾಗಿತ್ತು. ಒಬ್ಬ ಹಿಂದೂ ಹುಡುಗ ಒಂದು ಮುಸ್ಲಿಮಾನ್ ಹುಡುಗಿಗೆ ಹೊಡೆದಿದ್ದ. ಇದ್ರ ಬಗ್ಗೆ ಯಾಕೆ ಹೋಗ್ಬಾರ್ದು ಮತ್ತೆ ಇವ್ರು ಮಾಡೋಕ್ಕಲ್ಲಿ? ಆ ಹುಡುಗನ ಪರವಾಗಿ ಹೋಗ್ಬೇಕಾ ಬೇಡ, ಹುಡುಗಿ ಪರವಾಗಿ ಹೋಗ್ಬೇಕು, ಯಾರ ಪರವಾಗಿ ಹೋಗ್ತಾರೆ? ಇಲ್ಲಿ ಒಂದು ಮುಸ್ಲಿಂ ಅಂತ ಆ್ಯಂಗಲ್ ಬಂದಿದೆ ಅಂತ ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಆಗಿರಲಿ ನಾವಾಗಿರಲಿ ಬದ್ಧತೆ ಇದೆ. ಇದು ಏನಾಗಿದೆ ಖಂಡನೆ ಇದೆ. ಅವ್ರಿಗೇನು ಸಿಗಬೇಕು, ಅವ್ರಿಗೇನು ಪರಿಹಾರ ಅಂದರೆ ಸರ್ ಏನು ಅವ್ರಿಗೆ ಸಿಗಬೇಕು, ನ್ಯಾಯ ಸಿಗಬೇಕು, ಅದು ಖಂಡಿತವಾಗ್ಲೂ ನಮ್ಮ ಸರ್ಕಾರ ದೊರಕಿಸ್ಕೊಡ್ತತೆ. ಕೈ ಮುಗಿದು.